ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮೂರಿನ ಹೆಸರನ್ನ, ಗೌರವವನ್ನ, ಕೀರ್ತಿಯನ್ನ ತಂದು ಈ ಒಂದು ಅಂಕಣದ ಒಳಾಂಗಣದಲ್ಲಿ ಎಲ್ಲರೂ ಈ ಜಗನ್ನ ಆಡೋಣ ಅಂತ ಹೇಳಿ, ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಎಲ್ಲರೂ ಒಳ್ಳೆ ಮನಸ್ಸಿನಿಂದ ಬೇಡ್ಕೊಳ್ಳೋಣ. ವಿಘ್ನ ವಿನಾಶಕ ಮಹಾಗಣಪತಿ ಲಂಬೋದರ ಏಕದಂತ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಮೂಷಿಕ ವಾಹನನ ನಮ್ಮೆಲ್ಲರಿಗೂ ಆಶೀರ್ವಾದವನ್ನ ಕೊಟ್ಟು ನಮ್ಮ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಯಶಸ್ವಿಯನ್ನ ಕಂಡುಕೊಳ್ಳಿ. ವೇದಿಕೆಯಲ್ಲಿ ಬರುವಂತಹ ಎಲ್ಲ ಗಣ್ಯರಿಗೂ ಅನುಗ್ರಹವನ್ನ ಕರುಣಿಸಿ ನಮ್ಮೆಲ್ಲರಿಗೂ ಸೌಭಾಗ್ಯವನ್ನ ಕರುಣಿಸಲಿ ಅಂತ ಹೇಳಿ ನಾವೆಲ್ಲರೂ ಆ ವಿಘ್ನ ವಿನಾಶಕನನ್ನ ಬೇಡ್ಕೊಳ್ಳೋಣ. ವಿಘ್ನ ವಿನಾಶಕನ ಅನುಗ್ರಹ ನಮ್ಮ ಮೇಲೆ ಇರ್ಲಿ ಅಂತ ಕೂಡ ಭಾವನೆಗಳನ್ನ ಇಟ್ಟುಕೊಡ್ತಾ ಭಕ್ತಿಯಿಂದ ಅವರಿಗೆ ವಂದಿಸಿಕೊಳ್ಳೋಣ. ನೀವು ಬಂದಿರೋದು ಮೊದಲನೇ ಸೀಸನ್ ಅಲ್ಲೂ ಬಂದಿದ್ರು, ಎರಡನೇ ಸೀಸನ್ ಅಲ್ಲೂ ಬಂದಿದ್ರೆ, ಮೂರನೇ ಸೀಸನ್ ಯಾಕೆಂದ್ರೆ ನಿಮ್ಮದೇ ಊರು, ಇವರೆಲ್ಲರೂ ನಿಮ್ಮ ಮನೆಯವರೇ, ಇವರೆಲ್ಲರೂ ನಿಮ್ಮ ಅಣ್ಣ ತಮ್ಮಂದ್ರೆ. ಈ ಸೋದರತ್ವ ಇದೆಯಲ್ಲ, ಈ ಸಂಬಂಧ ಇದೆಯಲ್ಲ, ಈ ಅನುಬಂಧ ಇದೆಯಲ್ಲ, ಬಹುಶಃ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಬಂದು ಎಲ್ಲೋ ಬದುಕನ್ನ ಕಂಡುಕೊಂಡು ಎಲ್ಲರನ್ನ ಪ್ರೀತಿಸುವಂತಹ ಈ ಗುಣ ಇದೆಯಲ್ಲ, ಆ ನಗುಮುಖದಿಂದ ನಿಮಗೆ ವಿನಂತಿಸ್ಕೊಳ್ತಾ ಇದೀವಿ. ಇಂತಹ ಒಂದು ಸುಸಂದರ್ಭ ನಮ್ಮೂರಿಗೆ ಹೆಮ್ಮೆ ನೀವು, ನಮ್ಮೂರಿನ ಕೀರ್ತಿ ಕಳಶ ನೀವು. ನೀವು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದಿರುವಂತದ್ದು ಮೊದಲನೇದಾಗಿ ನಿಮಗೆ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಪ್ರೀತಿಯಿಂದ ಅವರಿಗೆ ಸನ್ಮಾನಿಸುವಂತಹ ಸೌಭಾಗ್ಯ ನಮ್ಮ ವೇದಿಕೆ ಮೇಲೆ ನಡೀತಾ ಇರುವಂತದ್ದು. ನಮ್ಮ ಮುಖ್ಯ ಆಯೋಜಕರಾದಂತಹ ನವೀನ್ ಅವರು ಹಾಗೂ ನಮ್ಮ ಸಿಎಂ ಗೌಡ್ರು ಜೊತೆಗೂಡಿಸ್ಬೇಕು, ಕೈ ಜೋಡಿಸ್ಬೇಕು. ಸಿಎಂ ಗೌಡ್ರು ದಯಮಾಡಿ ಕೈ ಜೋಡಿಸಿ ನಮ್ಮ ಹೆಮ್ಮೆಯ ಕನ್ನಡದ ಕುಲ ತಿಲಕನಾಗಿರುವಂತಹ ನಮ್ಮ ವಿನೋದ್ ರಾಜ್ಕುಮಾರ್ ಸರ್ ಅವರಿಗೆ ಪ್ರೀತಿಯ ಗೌರವದ ಮಾಲಾರ್ಪಣೆ, ಪ್ರೀತಿಯ ಗೌರವದ ಶಾಲಿನ ಒಂದಿಗೆ ನಮ್ಮ ನಿಮ್ಮ ಅನುಬಂಧ ಹೀಗೆ ಸ್ಮರಣಿಕೆ ರೀತಿಯಲ್ಲಿ ಇರ್ಲಿ ಅಂತ ಹೇಳಿ ನೆನಪಿನ ಕಾಣಿಕೆಯನ್ನ ಕೂಡ ಮಾಡ್ತಾ ಇದ್ದೀವಿ. ಈ ಅನುಬಂಧದ ಈ ಸಂಬಂಧಕ್ಕೆ ಪ್ರೀತಿ ಪೂರ್ವಕವಾದಂತಹ ಚಪ್ಪಾಳೆ ಬರ್ಲಿ. ತಂದೆಯವರನ್ನ ಸ್ವಾಗತಿಸಿ ತಂದೆಯವರ ಅನುಗ್ರಹದಿಂದ ಈ ಮಟ್ಟದಲ್ಲಿ ಬೆಳೆಯುವಂತ ಅವರ ಆಶೀರ್ವಾದ ಇದೆಯಲ್ಲ, ಹಾಗಾಗಿ ಅಪ್ಪ ಅಂದ್ರೆ ಆಕಾಶ, ಆ ಅಪ್ಪನ ಕನಸನ್ನ ಆಕಾಶಕ್ಕೆ ಮುಟ್ಟಿಸುವಂತಹ ಕಾರ್ಯವನ್ನ ಸಿಎಂ ಗೌಡರು ಮಾಡ್ತಾರೆ. ಸ್ವಾಗತ. ಉದ್ಘಾಟನೆಗೊಳಿಸ್ತಾ ಇದ್ದೀವಿ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ cricket premier league twenty twenty five season three C M Gowda ಟ್ರೋಫಿಯನ್ನ ಉದ್ಘಾಟಿಸ್ತಾ ಇದ್ರೆ ನವೀನ್ ಗೌಡ್ರು ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರು ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ಇಲ್ಲಿ ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಃ, ದೀಪೋ ಆರ್ತಿ ಪಾಪನ್ ಸಂಧ್ಯಾ, ದೀಪಂ ನಮೋಸ್ತುತೆ. ಆ ಭಗವಂತನನ್ನ, ಆ ಭಗವಂತನ ಸ್ವರೂಪಿಯಾದಂತಹ ಅಗ್ನಿದೇವನನ್ನ ಪೂಜಿಸಿ ಕರೆತರ್ತಾ ಇದ್ದೀವಿ. ಇದು ಕನ್ನಡದ ದೀಪ, ನಮ್ಮ ಹೆಮ್ಮೆಯ ಸೋಲದೇವನಹಳ್ಳಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಮನ ಮನಗಳಲ್ಲಿ ಮುಟ್ಟುವಂತಹ ಕ್ರಿಕೆಟ್ ನ ನಂದ ದೀಪವನ್ನ ಬೆಳಗ್ತಾ ಇರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಪ್ರೀತಿಯ ಪ್ರೀತಿಯ ನಲ್ಮೆಯ ಅಭಿವಂದನೆಗಳನ್ನ ಸಲ್ಲಿಸ್ತಾ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ವೇದಿಕೆ ಮೇಲೆ ಸಾಕಷ್ಟು ಜನ ಗಣ್ಯರಿದ್ದೀರಾ, ಅವರೆಲ್ಲರೂ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಈ ಒಂದು ವೇದಿಕೆ ನನ್ನನ್ನ ಕರೆದಿದ್ದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಗೊಳಿಸೋದಕ್ಕೆ ಕಾರಣ ನಮ್ಮ ಸಿ ಎಂ ಗೌಡ್ರು ಟ್ರೋಫಿ ಅಂತಾನೆ ಮಾಡ್ತಾ ಇದಾರೆ. ಎಷ್ಟೋ ಯುವಕರ ಸ್ಫೂರ್ತಿ, ಎಷ್ಟೋ ಯುವಕರಿಗೆ ಶಕ್ತಿ ಅವರು. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಯಾಕಂತ ಹೇಳಿದ್ರೆ ಕ್ರೀಡೆಯನ್ನ ಪ್ರೋತ್ಸಾಹಿಸೋದು, ಒಂದು ಕ್ರೀಡೆಯನ್ನ ನಡೆಸೋದು ಅಷ್ಟು ಈಸಿ ಇಲ್ಲ. ಅದ್ರ ಜೊತೆಗೆ ನಮ್ಮ ನವೀನ್ ಅಣ್ಣ ಅವ್ರನ್ನ ನೋಡಿ ಬಹಳ ಸಂತೋಷ ಆಯ್ತು. ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕ್ರಿಕೆಟ್ ನಡೀತಾ ಇದೆ ಅಂತ ನಾನ್ ಭಾವಿಸಿದೀನಿ ಇವತ್ತು. ಬಹಳ ಖುಷಿ ಆಯ್ತು ಅಣ್ಣ, ತುಂಬಾ ತುಂಬಾ ಹೃದಯದ ಧನ್ಯವಾದಗಳು ನಿಮ್ಗೆ. ಯಾಕಂದ್ರೆ ಎಲ್ಲಾ ಆ, ಗ್ರಾಮದ ಯುವಕರನ್ನ ಉಪಯೋಗಿಸ್ಕೊಂಡು ಇಲ್ಲಿ ಒಂದು ಅದ್ಭುತವಾದಂತ ಕ್ರೀಡೆಯನ್ನ ನೀವು ಮಾಡ್ತಾ ಇರೋದು ಎಲ್ಲಾ ಗ್ರಾಮಸ್ಥರಿಗೂ ತುಂಬಾ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೀನಿ. ತುಂಬಾ ಸಂತೋಷ. ಒಬ್ಬ ಸಣ್ಣ ಸೇವಕನನ್ನ ಕರೆದು ಗೌರವಿಸಿದಕ್ಕೆ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಲಿಯುಗದ ಶ್ರವಣ ಕುಮಾರ ಆ ಸರ್ ಇದಾರೆ. ಅವ್ರ ಬಗ್ಗೆ ಏನ್ ಮಾತಾಡೋದು, ಮಾತುಗಳೇ ಪದಗಳೇ ಇಲ್ಲ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಎಷ್ಟೋ ತಂದೆ ತಾಯಿದಿರ್ನ ಇವತ್ತು ರಸ್ತೆಗಳಲ್ಲಿ ಬಿಟ್ಟು ಊಟ ತಿಂಡಿ ಕೊಡದೆ ನರಳಿ ಸಾಯಿಸುವಂತವ್ರನ್ನ ನಾವು ನೋಡಿದೀವಿ. ಆದ್ರೆ ಎತ್ತ ತಾಯಿಗೆನೆ ದೇವಸ್ಥಾನ ಕಟ್ಟಿ ಮಗ ಆದವ್ನು ಹಿಂಗೂ ಬದುಕುದು ಬದುಕಬಹುದು ಅಂತ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿದ್ದಾರೆ. ನಾನು ಶ್ರವಣ ಕುಮಾರ ಅವ್ರನ್ನ ನೋಡಿಲ್ಲ, ನಾನು ಇವರಲ್ಲೇ ಕಲಿಯುಗದ ಶ್ರವಣ ಕುಮಾರ ಅಂತ ಭಾವಿಸ್ತೀನಿ. ಸರ್, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ, ನಿಮ್ಮ ಆಶೀರ್ವಾದ ಯಾವಾಗ್ಲೂ ನಮ್ಮಂತವ್ರ ಮೇಲೆ ಇರ್ಲಿ. ಹಾಗೆ ವೇದಿಕೆ ಮೇಲೆ ಸಾಕಷ್ಟು ಜನ ಗಣ್ಯರಿದ್ದೀರಾ, ನಿಮ್ಮೆಲ್ಲರೂ ಪಾದಗಳಿಗೆ ನಾನು ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಸಿ ಎಂ ಗೌಡ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ನಿಮ್ಮ ರಾಜಕೀಯ ಭವಿಷ್ಯ ಇನ್ನೊಂದು ಉಜ್ವಲವಾಗಿರ್ಲಿ. ಎಲ್ಲ ಕನ್ನಡಿಗರು ಮತ್ತೆ ಎಲ್ಲ ಗ್ರಾಮ ಪಂಚಾಯತಿಯ ಯುವಕರು ನಿಮ್ಗೆ ಸಪೋರ್ಟ್ ಮಾಡ್ಲಿ. ಹಾಗೆ ವಿ- ನಮ್ಮ ನವೀನ್ ಅಣ್ಣ ಅವ್ರ ಬಗ್ಗೆ ಒಂದೆರಡು ಮಾತು. ಅವರು ಹಣಕ್ಕಾಗಿ ಈ ಒಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿಲ್ಲ, ನಿಮ್ಮೆಲ್ಲರ ಹೃದಯನ ಗೆಲ್ಲಬೇಕು ಅನ್ನೋ ಒಂದು ಆಸೆಯಿಂದ ಈ ಒಂದು ಕ್ರೀಡಾಕೂಟವನ್ನ ನಡೆಸ್ತಾ ಇದ್ರೆ. ಮೂರು ವರ್ಷಗಳಿಂದ ಅವ್ರು ನಡೆಸಿರೋದಕ್ಕೆ ನನಗೆ ಬಹಳ ಖುಷಿ ಇದೆ. ನಾನು ಅನ್ಕೊಂಡೆ ಎಲ್ಲ ಸಣ್ಣದಾಗಿ ನಡೆಸ್ತಾ ಇರ್ಬೋದು ಅಂತ, ಇಲ್ಲಿ ಬಂದ್ಮೇಲೆ ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ಎಲ್ರಿಗೂ ಒಳ್ಳೇದಾಗ್ಲಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಾವು ಕೂಡ ಜನಸೇವೆಯ ಒಂದು ಸಣ್ಣ ಪುಟ್ಟ ಕಾರ್ಯಗಳನ್ನ ಮಾಡ್ತಾ ಇದೀವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲ ಗ್ರಾಮಸ್ಥರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ವೀರೇ ಮಾರಗೌಡರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
So opening match S D S Kings versus Chakravarthy Cricketers. ನಮ್ ಜೊತೆಗೆ ಜಾಯಿನ್ ಆಗಿದ್ರೆ ಕ್ಯಾಪ್ಟನ್ ಭಾಸ್ಕರ್. ಭಾಸ್ಕರ್, ಸ್ವಾಗತ ನಿಮ್ಗೆ. ಅಂಡ್ ಚಕ್ರವರ್ತಿ ಕ್ರಿಕೆಟರ್ಸ್ ನ ಕ್ಯಾಪ್ಟನ್ ಮುನಿರಾಜು, ಸ್ವಾಗತ. ಅಂಡ್ ನಮ್ ಎಷ್ಟು ವಿನೋದ್ ಸರ್ ಇವಾಗ ಟಾಸ್ ಅನ್ನ ನೆರವೇರಿಸ್ಕೊಡ್ತಾರೆ. ಮೊದಲನೇ ಮ್ಯಾಚ್ ಟಾಸ್ ಅನ್ನ ಯಾರು ಗೆಲ್ತಾರೆ? ಕಾಲೇಜ್ ಚಕ್ರವರ್ತಿ.
Tail is the call and it's a head. Toss in. Sir, match official ಜೊತೆ ಮೀಟಿಂಗ್ ಇದೆ. Team match official ready sir.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ಹನುಮಂತರಾಯಪ್ಪ ಅವರು ನಮ್ಮ ಇಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ sondekoppa ಗ್ರಾಮದಲ್ಲಿ ನಿರಾಶ್ರಿತರಿಗೆ ಒಂದು ಆಶ್ರಯ ನಿರ್ಮಾ ನಿರ್ಮಾಣ ಮಾಡೋದಕ್ಕೆ ಶಕ್ತಿ ಇವರೇ. ಇವರು ತಂದೆ ಸ್ಥಾನದಲ್ಲಿ ನಿಂತು ನಮ್ಗೆ ಜಾಗ ಕೊಟ್ಟಿದ್ದಕ್ಕೆ ಇವತ್ತು ನೂರ ನಲವತ್ತು ಜನ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ ದಯವಿಟ್ಟು ಪ್ಲೀಸ್. ಯಾಕಂದ್ರೆ ಅವ್ರಿಗೊಂದು ಚಪ್ಪಾಳೆ ಮುಖಾಂತರ ಗೌರವ ಕೊಡ್ಬೇಕು ಅಂತ ಕೇಳ್ಕೊತೀನಿ. Thank you ಅಪ್ಪಾಜಿ. ನಿಮ್ಮಿಂದ ಒಂದ್ ನೂರು ಮೂವತ್ ನೂರ ನಲವತ್ತು ಜನ ಊಟ ಮಾಡ್ತಿದ್ದಾರೆ. ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರ ಆಶೀರ್ವಾದ ನಿಮಗೆ ಸಿಗ್ಲಿ, ಒಳ್ಳೆಯದಾಗ್ಲಿ. Thank you.
ನಮ್ಮ ಸಿ ಎಂ ಗೌಡ್ರ ನೇತೃತ್ವದಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಮಕ್ಕಳು ಅತಿ ಚೆನ್ನಾಗಿ ಆಟ ಆಡ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರಿಗೂ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ನನ್ನ ಅನಂತ ಅನಂತ ವಂದನೆಗಳು.